ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ, ಎಲ್ಲ ರೈತರಿಗೆ, ಅಕ್ಕ ತಂಗಿ, ಅಣ್ಣ ತಮ್ಮ, ತಾಯಿ, ಬಂಧು ಬಳಗ ಎಲ್ಲರಿಗೆ ನಾನು ಕೈ ಜೋಡಿಸಿ ನನ್ನ ಆತ್ಮದಿಂದ ಒಂದು ವಿಷಯ ಇವತ್ತು ನಾನು ನಮ್ಮ ದೇಶ ಕರ್ನಾಟಕದಲ್ಲಿ ಎಲ್ಲರಿಗೂ ಹೇಳ ಇಚ್ಛೆ ಪಡುತ್ತಿದ್ದೇನೆ. ನ್ಯಾಷನಲ್ ಪಾರ್ಟಿ ಅಪ್ನಾ ಪಾರ್ಟಿಗೆ ನಾನು ಜಾಯಿನ್ ಆಗಿದ್ದೇನೆ. ಇನ್ನು ಮುಂದೆ ಏನೇ ಕೆಲಸ ಇರಲಿ, ಬಡವರಿಗೆ ಹೋಗೋಕೆ ಬರೋಕೆ ದಾರಿ, ಇರೋಕ್ಕೆ ಸರಿಯಾಗಿ ಮನೆ, ಹೊಲದಲ್ಲಿ ನೀರಿನ ವ್ಯವಸ್ಥೆ, ಗಿಡಗಳ ಬಗ್ಗೆ ಕಾಳಜಿ, ಯಾರು ಕೂಡ ಗಿಡಗಳನ್ನು ಹೆಚ್ಚಿಗೆ ಕಡಿಯದ ಹಾಗೆ ನೋಡಿಕೊಂಡು ಹೋಗೋದು ನಮ್ಮ ನಿಮ್ಮ ಎಲ್ಲರ ಕರ್ತವ್ಯ. ನಾನು ಈಗ ನ್ಯಾಷನಲ್ ಪಾರ್ಟಿ ಅಪ್ನಾ ಪಾರ್ಟಿಗೆ ಜಾಯಿನ್ ಆಗಿದ್ದೇನೆ ಮತ್ತು ಮುಂದೆ ಬರುವ ದಿನಗಳಲ್ಲಿ ಆದಷ್ಟು ಬೇಗ ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಅದರ ಬಗ್ಗೆ ಪ್ರಯತ್ನ ಮಾಡುತ್ತಾ, ಬಡ ಜನರ ಬಗ್ಗೆ ಒಳ್ಳೆಯ ವಿಚಾರ ಮಾಡುತ್ತಾ, ನೀವು ನಿಮ್ಮ ಎಲ್ಲರ ಆಶೀರ್ವಾದ ನಮಗೆ ಇರಲಿ ಅಂತ ಆ ದೇವರಿಗೆ ನಾನು ಸದಾ ಬೇಡಿಕೊಳ್ಳುತ್ತೇನೆ. ಮತ್ತು ನೀವೆಲ್ಲರೂ ನ್ಯಾಷನಲ್ ಪಾರ್ಟಿಗೆ ಸಪೋರ್ಟ್ ಮಾಡಿ. ಇಡೀ ಜೀವನ ನಿಮ್ಮದೇನೇ ಸಮಸ್ಯೆ ಇದ್ದರೂ ನಾವು ಪರಿಹಾರ ಸಮಸ್ಯೆ ಅದ್ರ ಬಗ್ಗೆ ಹೋರಾಡೋಣ. ಧನ್ಯವಾದಗಳು. ನಮಸ್ತೆ.